ಎಂತ ಗೊತ್ತುಂಟ, ಇದು ನಮ್ಮ ಮನೆ ಹತ್ರದಲ್ಲಿ ಇದು ಮರ ಕಟ್ ಮಾಡುದಲ್ಲ, ಮರ ಕಟ್ಟು ಸುಲಭದಲ್ಲಿ ಮಾಡೋ ಒಂದು ಮೆಷಿನ್ ಬಂದಿದೆ, ತುಂಡು ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ನೋಡಲಿಲ್ಲ, ಅದನ್ನು ನೋಡುವ ಅಂತ ಹೇಳಿ ಹೋಗ್ತಿದ್ದೇವೆ. ಅಲ್ಲಿ ಕೇಳ್ತದ ಸೌಂಡ್? ನಿಮಗೆ ಕೇಳ್ತದ ಗೊತ್ತಿಲ್ಲ. ಹಾಗೆ ಹೋಗುವ, ನೋಡುವ ಹೇಗೆಲ್ಲ ಮರ ಕಟ್ ಮಾಡ್ತಾರೆ ಅಂತ ಹೇಳಿ. ನೋಡಿದ್ರಲ್ಲ ಎಷ್ಟು ಹೇಗೆಲ್ಲ ಕಟ್ ಮಾಡ್ತಾರೆ ಅಂತ ಹೇಳಿ. ಎಷ್ಟು ದೊಡ್ಡ ಮರ ಇದ್ರೂ ಕೂಡ ಒಂದು ಸೆಕೆಂಡಲ್ಲಿ ಕಟ್ ಆಗ್ತದೆ, ಬೇಗ ಬೇಗ ಕಟ್ ಆಗುದು. ಅವತ್ತೆಲ್ಲ ನಿಮ್ಗೆ ಗೊತ್ತುಂಟಲ್ಲ, ಮನುಷ್ಯರೇ ಒಂದು ಎಂತ ಹೇಳುದು, ಕೆಲಸಕ್ಕೆ ಜನ ಮಾಡಿ ಅದನ್ನು ತುಂಡು ಮಾಡ್ಬೇಕು. ಈಗ ಹಾಗಲ್ಲ, ಈಗ ಎಲ್ಲ ಮೆಷಿನ್ ನೋಡಿ ಬೇಗ ಆಗುವಂತ ಕೆಲಸ ಎಷ್ಟು ಬೇಗ ಆಗ್ತದೆ. ನಾನು ಫಸ್ಟ್ ನೋಡಿದ್ದು ಇಂಥದ್ದು, ಕೇಳಿದ್ದೆ ಆದ್ರೆ ನೋಡಿರ್ಲಿಲ್ಲ, ಆದ್ರೆ ಇವತ್ತು ನೋಡಿದೆ. ಒಳ್ಳೆ ಮೆಷಿನ್ ಕೂಡ. ಒಣಗಿದ ಮರ, ಹಸಿ ಅಲ್ಲ, ಒಣಗಿದ ಮಳೆಗಾಲಕ್ಕೆ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಮೊದಲೇ ಇಲ್ಲಿ ನಮ್ಮ ಆಚೆ ತುಂಡು ಮಾಡಿ ಎಲ್ಲ ಇಡ್ತಾರೆ. ಹಾಗೆ ನಮ್ಮ ಮನೆಯಲ್ಲಿ ಇನ್ನೂ ಆಗ್ಬೇಕಷ್ಟೇ. ಈ ಮೆಷಿನಿಂದ ಅಂತೂ ಭಾರಿ ಬೇಗ ಕೆಲಸ ಎಲ್ಲ ಆಗ್ತಾ ಉಂಟು ನೋಡಿ ಅವರದ್ದು.
ಅದು ಗಂಟೆಗೆ ಎಷ್ಟು?
ಅದು ಗಂಟೆಗೆ 1000 ರೂಪಾಯಿ ಅಂತೆ. ತುಂಬ 1000 ರೂಪಾಯಲ್ಲಿ ಉಂಟಲ್ಲ, ಜಾಸ್ತಿ ಆಗ್ತದೆ. ನಾವು ತುಂಡು ಮಾಡಿ, ನಾವು ಕೈಯಲ್ಲಿ ಅದು ಹೀಗೆ ಮಾಡಬೇಕಲ್ಲ, ಹೀಗೆ ಮಾಡುವಾಗ ಸ್ವಲ್ಪ ಆಗುದು, ಕೈ ನೋವು ಆಗ್ತದೆ. ಅದಕ್ಕೆ ಬೇಗ ಈಗ ನೋಡಿ ಮಿಷಿನ್ ಬಂದಿದೆ, ಬೇಗ ಈಗ ಬಂದಷ್ಟು ಎಷ್ಟು ಕಟ್ಟಿಗೆ ಆಗಿದೆ ಅದು. ನಾವು ತುಂಡು ಮಾಡಿ ತುಂಬ ಇಟ್ಟಿದ್ದಾರೆ. ಅದು ಒಣಗಟ್ಟಿಗೆ. ಒಣಗಟ್ಟಿಗೆ ಅಂತ ಹೇಳಿದ್ರೆ ಇದು ಮಳೆ ಬರುವಾಗ ಬಿದ್ದಿದೆ ಅಲ್ಲ ಮರ ಎಲ್ಲ, ಅದನ್ನು ಅವರು ಇವತ್ತು ಮಾಡಿ ತುಂಡು ಮಾಡಿ ಇಟ್ಟಿದ್ದಾರೆ. ಅದನ್ನು ತುಂಡು ಮಾಡಲಿಕ್ಕೆ ಜನ ಇಲ್ಲ, ಅದಕ್ಕೆ ಮಿಷಿನ್ ಅಂತ ನೋಡಿ. ಈಗ ಎಷ್ಟು ಸುಲಭ ನೋಡಿ. ಲೇಟ್ ಹೂ ಪೋಪುಂಡ.
ಆತುಂಡ ಪುನರ್ಪುಳಿ?
ಪುನಃ ಪುಳಿ ಆತ ಎಲ್ಲ ಪೂ ಪೋತುಂಡು. ಪೂ ಪೋಪುಂಡ ಒಂಜಿ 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 ತೋಲ್ಲ ಇದ್ದು ಆತ.
ಹ್ಮ್ ಹ್ಮ್. ಅವು ಮೇ ಬುಕ್ಕತೆ ಸೀಸನ್.
ಅತ್ತ ಇತ್ತೆ ಆಪುಂಡು ಬುಕ್ಕ ಪರ್ನು ನೋಡಿ.
ಕರಿ ವರ್ಷ ಬೇಗ ಬರಂದು ಮತ್ತೆ ಬೇಗ ಹೂ ಇತ್ತು.
ಕರಿ ವರ್ಷ ಬೇಗ ಪರ್ನು, ಈ ಸರ್ತಿ ಲಾಸ್ಟ್ ಅಂತೆ ನೋಡಿ. ಪುನರ್ಪುಳಿ ಚಿಕ್ಕ ಚಿಕ್ಕದು ಈ ರೀತಿ ಕೋಕಮ್.
ಕೋಕಂ.
ಇನ್ನು ದೊಡ್ಡದಾದ್ಮೇಲೆ ಜಾಸ್ತಿ ದೊಡ್ಡದಾಗ್ತದೆ.
ಹ್ಮ್.
ಇಲ್ಲಿ ನೋಡಿ ಒಂದುಂಟು, ಎಲ್ಲಿ ತೆಗಿ ಒಳಗೆ. ಕೋಕಮ್ ನೋಡಿ ಈಗ ಆಗುದಷ್ಟೇ, ಇನ್ನು ದೊಡ್ಡದಾಗಿ ಆಗ್ಬೇಕು. ಕೋಕಮ್ ಸಿಪ್ಪೆ ಸಹ ಇಲ್ಲ, ಎಂತ ಕೂಡ ಇಲ್ಲ. ಎಂತ ಮೇಡ್ ಬಂದತಾ
ಮೇಗ ಪರಂದು
ನೋಡಿ, ಆಗ ಚಿಕ್ಕ ಕಾಯಿ ತೋರಿಸಿದೇವಲ್ಲ ಪುನರ್ಪುಳಿ, ಅದು ಈಗ ಇಷ್ಟು ದೊಡ್ಡದಾಗಿದೆ. ಇನ್ನು ಅದು ದೊಡ್ಡದಾಗುವ ರೆಡ್ ಕಲರ್ ಆಗ್ತದೆ. ನಿಮ್ಗೆ ಗೊತ್ತಿರ್ಬೋದು, ಡ್ರೈ ಕೋಕಂ ಪಿತ್ತಕ್ಕೆಲ್ಲ ಯೂಸ್ ಮಾಡ್ತಾರೆ ನೋಡಿ. ಪಿತ್ತ ಇರುವಾಗ ಅದರ ಸಿಪ್ಪೆ ಯೂಸ್ ಮಾಡ್ತಾರೆ, ಅದುವೇ ನೋಡಿ ಇಲ್ಲಿ.
ಆಗ್ಬೇಕಷ್ಟೇ ಅದು.
ಅಲ್ಲಿಂದು ರೆಡ್ ಆಗಿದೆ ಸ್ವಲ್ಪ ಅಲ್ಲಿ ನೋಡಿ. ಅದು ಎಲೆ ಉಂಟಲ್ಲ, ಅದು ಕೂಡ ಪುನರ್ಪುಳಿ ಹಾಗೆ ಹುಳಿ ಹುಳಿ ಇರ್ತದೆ ಈ ರೀತಿ. ಇದು ನೋಡಿ ಮರ ಪುನರ್ಪುಳಿದ್ದು, ಇಲ್ಲಿ ಹತ್ರ ಮನೆಯಲ್ಲಿ ಇತ್ತು ನೋಡಿ ಪುನರ್ಪುಳಿದ್ದು. ದೂರದಿಂದ ತೆಗೆದು ತೋರಿಸಿದೆ ಮರವನ್ನು. ಇಂಥ ಗುಡ್ಡದಲ್ಲಿ ಜಾಸ್ತಿ ಇರ್ತದೆ. ಮುಗುಡಿ ಹೂ, ಇದರಲ್ಲಿ ತುಂಬ ಲೇಯರ್ ಇರುವಂತ, ಲೇಯರ್ ಇರುದು.
ಡಬಲ್ ಲೇಯರ್ ತುಂಬ ಉಂಟು. ನಮ್ಮ ಮೇಲೆ ಇತ್ತು, ಈಗ ಇಲ್ಲ ಅದು.
ಹೀಗೆಲ್ಲ ತುಂಬ.
ಎಲ್ಲ ಮಾಂತ ಆರಿದು ಪೋತುಂಡು.
ಕಾಕಡ ಮಲ್ಲಿಗೆ ಅಲ್ಲ, ಮರ ಮಲ್ಲಿಗೆ,
ಇಂಚಿನ ಮಲ್ಲಿಗೆ ಎಂದು ಕಾಕಡ ಮಲ್ಲಿಗೆನ ఒక ಮರ ಮಲ್ಲಿಗೆ ಬಂಡ ಇಪ್ಪುಂಡು ಬೇತೆ ಜಾತಿ ಉಂಡದ.
ಕಾಕಡ ಮಲ್ಲಿಗೆ.
ಇದು ಪರಿಮಳ ಇಜ್ಜತೆ. ಅಂದ ಅಂಗಡಿ ಕುದ್ಯದ.
ಕೋಳಿಗೂಡು ನೋಡಿ ಇವರದ್ದು. ನಮ್ಮ ಮನೆಯದು ಬೇರೆ ರೀತಿಯ ಕೋಳಿಗೂಡು, ಇವರದ್ದು ಬೇರೆ ರೀತಿ. ಇಲ್ಲಿ ಕೋಳಿ ಉಂಟು ನೋಡಿ, ಇಲ್ಲಿ ಕೂಡ ಉಂಟು.
ನೋಡಿ ಇಲ್ಲಿ ಚಕೋತ ನೋಡಿ, ಇದು ಮಡಿಕೇರಿ ಸೈಡ್ ಜಾಸ್ತಿ ಆಗೋದು. ಇಲ್ಲಿ ನೋಡಿ ಎಷ್ಟು ಈಗ ಕಡಿಮೆ ಎಲ್ಲ ತೆಗೆದು ತಕೊಂಡು ಹೋದ್ರ ಅದು ಈಗ ಸ್ವಲ್ಪ ಇರೋದು. ಹಾ, ಎಲ್ಲ ತಕೊಂಡೋಗಿ ಈಗ ಖಾಲಿ ಆಗಿದೆ. 4, 5, 6 ಉಂಟು. ಹೌದು, ಅಷ್ಟೇ ಇರುದು. ಹಾ, 30 ಆಗಿದೆ ಅಂತ ಇದರಲ್ಲಿ ಎಲ್ಲ ತಕೊಂಡೋಗಿ ಖಾಲಿ ಆಯ್ತು. ಇನ್ನು ಬರುವ ವರ್ಷ ಮಡಿಕೇರಿ ಸೈಡ್ ಜಾಸ್ತಿ ಆಗುದು, ಇಲ್ಲಿ ಸ್ವಲ್ಪ ಕಡಿಮೆ.
ಚಕ್ಕೋತ ಮಡಿಕೇರಿ ಸೈಡ್ ಜಾಸ್ತಿ ಅಲ್ಲ? ಹಾ, ಇಲ್ಲಿ ಉಂಟು
ಎಂತದ ಇದಾಗಿ ಆಗಿದೆ ಇಲ್ಲಿ.
ನೋಡಿ ಚಕ್ಕೋತದ ಮರ, ಅದರ ಎಲೆ ಈ ರೀತಿ.
ಹಾ, ಬುಲೆದ ಆಯರ ವರ್ಷಕ್ಕೆ 2 ಸಲ ಆಗುದಂತೆ.
ಎರಡು ಸಲ ವರ್ಷಕ್ಕೆ, ಒಂದ್ಸಲಿ ಮುಗೀತು, ಈಗ ಇನ್ನೊಂದ್ಸಲಿ ಹೂ ಬಿಟ್ಟು ಆದದ್ದು ಚಕ್ಕೋತ ಇದೆಯಲ್ಲ.
ಶಂಖ ಹೂ
ಹಾ ನೋಡಿ ಶಂಖ ಹೂವು ನೀವು ನೇರಳೆ ಕಲರ್ ನೋಡಿರ್ಬೋದು. ಇಲ್ಲಿ ನೋಡಿ ವೈಟ್,
ಒಂದು ಗಿಡ.
ವೈಟ್ ಕಲರ್ ಶಂಖ ಹೂವು. ಚಿಕ್ಕ ಚಿಕ್ಕದಾಗಿದೆ ನೋಡಿ. ನೆಕ್ಕರೆ, ನೆಕ್ಕರೆ ಮಾವಿನಕಾಯಿ ಇಲ್ಲಿ ಮಾತ್ರ ಆದದ್ದು, ಬೇರೆ ಕಡೆ ಆಗ್ಲಿಲ್ಲ. ಇಲ್ಲಿ ಒಂದು ನೋಡಿ, ಸಿಟಿಯಲ್ಲಿದ್ದವರಿಗೆ ಈ ರೀತಿ ಗೋಣಿಯಲ್ಲಿ ನೆಡ್ಬೋದು ನೋಡಿ. ಇವರು ಇಲ್ಲಿ ಬದನೆ ಗಿಡ ನೆಟ್ಟಿದ್ದಾರೆ. ಬದನೆ ಒಂದಾಗಿದೆ ನೋಡಿ,
ಆತಂದ್ರೆ ಎತ್ತರ ಗೊತ್ತು. ಹಾ, ಫಸ್ಟ್ ಆಪಣತೆನಾ ಅದಾದ್ರೆ ಬೆರಕೆ ಮಾಡು.
ಒಂದಾಗಿದೆ. ಕುಂಬಳಕಾಯಿ ನೋಡಿ ಇಲ್ಲಿ ಕುಂಬಳಕಾಯಿ ಬಳ್ಳಿ,
ಕುಂಬಳಕಾಯಿ ಚಿಕ್ಕದು.
ಎಕ್ಕದ ಗಿಡ
ಇದು ಮನೆಯಲ್ಲಿ ಒಂದು ಬೇಕಂತೆ, ಒಂದು ಸೈಡ್ ಒಂದು ಪ್ಲೇಸ್ ಉಂಟು, ಆ ಪ್ಲೇಸಲ್ಲಿ ಬಾಳ ಒಳ್ಳೇದಂತೆ.
ಇದ್ರೆ ಇದ್ರೆ ಅಲ್ಲ, ನಮ್ಮ ಮನೆಯಲ್ಲಿ ಒಂದುಂಟು.
ಒಳ್ಳೇದು ಇದ್ರೆ ಲಕ್ಕಿ ಲಕ್ಕಿ. ನಮ್ಮ ಮನೇಲಿ ಒಂದುಂಟು, ಇಲ್ಲಿ ಉಂಟು, ಅಲ್ಲಿ ಉಂಟು, ಅಲ್ಲಿ ಉಂಟು.
ಇವರ ಮನೆಯಲ್ಲಿ ಒಂದು ಎರಡು ಉಂಟು.
ಲಕ್ಕಿ ಆ ಗಿಡ ಇದ್ರೆ
ಇದ್ರೆ ನೋಡಿ, ಇದು ಮದ್ದಿಗೆ ಸಹ ಆಗ್ತದೆ. ಇದು ವೈಟ್ ಕಲರ್, ಇದು ನಮ್ಮ ಮನೆಯಲ್ಲಿ ಎಲ್ಲೋ ವೈಲೆಟ್ ಕಲರ್ ಅಂತ.
ಅಲ್ಲ. ಹೌದಾ?
ಹಾ ಹಾ ನೋಡಿ ಅದರದ್ದು ಈ ರೀತಿ ಇರ್ತದೆ.
ವೈಟ್ ಇದು.
ನಮ್ಮ ಮನೆಯಲ್ಲಿ ವೈಲೆಟ್ ಕಲರ್ ಇರೋದು, ಇವರದ್ದು ವೈಟ್.
ವೈಟ್ ಒಳ್ಳೇದು. ಅದೇ ಆಗ್ಬಾರ್ದಂತೆ ಗಿಡ, ನಾವು ನೆಡ್ಬಾರ್ದು.
ಹಾ ನಾವು ಸಹ ನೆಟ್ಟದಲ್ಲ ಆದದ್ದು.
ನಾವು ನೆಟ್ಟದಲ್ಲ ನಾವು.
ಹಾಗೆ ನೋಡಿದ್ರಲ್ಲ ಹೇಗಿತ್ತು ಮೆಷಿನ್ ಅಂತ, ಭಾರಿ ಒಳ್ಳೇದುಂಟು. ಮನುಷ್ಯರ ಕೆಲಸವನ್ನೆಲ್ಲ ತುಂಬಾ ಕಡಿಮೆ ಮಾಡ್ತದೆ.
ಇದು ಕುಂಬಳಕಾಯಿ.
ಬೂದು ಕುಂಬಳಕಾಯಿ ಅಲ್ಲಿ ನಾವು ನೋಡಿದ್ದೇವಲ್ಲ, ಈಗ ತೋರಿಸಿದೇವಲ್ಲ ಚಿಕ್ಕದು, ಅದೇ ನಮಗೆ ಅದು ಕೊಟ್ಟಿದ್ರು, ಮೊನ್ನೆ ಕೊಟ್ಟಿದ್ರು.
ಹೌದು,
ಅದೇ ಅಲ್ಲಿ ಇದು ಮಾಡ್ತಾರೆ, ಹಲ್ವಾ ಮಾಡ್ತಾರಲ್ಲ, ಕಾಶಿ ಹಲ್ವಾ ಇದು.
ಹಾಗೆ ಅದನ್ನು ಪದಾರ್ಥ ಮಾಡಲಿಕ್ಕೆ. ಹೌದು, ಕಾಶೆಲ್ಲ ಹಾಗೆ ಇದು ಅಲ್ಲಿ ಕೊಟ್ಟಿದ್ರು ಮೊನ್ನೆ. ಹಾಗೆ ಅಲ್ಲಿಂದಲ್ಲ ಚಿಕ್ಕದು ಅದರದ್ದು ಪಿಲ್ಲೆ ಇತ್ತಲ್ಲ, ಅದರದ್ದೇ ಇದು ಎಂತ ಅದು ಚಿಕ್ಕ ಮರಿ ಅಲ್ಲಿದ್ದದ್ದು, ಇಲ್ಲಿದ್ದದ್ದು ದೊಡ್ಡದು ತಂದದ್ದು. ಹಾಗೆ ಎಲ್ಲಾದ್ರೂ ನಾನು ಉಂಟಲ್ಲ ಮೂಲೆಯಲ್ಲಿ ಒಂದು ಬಗ್ಗಿ ನಿಂತಿದ್ರೆ ಉಂಟಲ್ಲ, ಇದು ಎಲ್ಲಿಂದ ಚಿರತೆ ಬಂದಿದೆ ಅಂತ ಕಲ್ಲು ಬಿಸಾಡ್ತಿದ್ರೇನೋ ಈ ಶರ್ಟ್ ನೋಡಿ.
ಮಂಡೆ ಎಲ್ಲ ಕಟ್ ಮಂಡೆ ಕೊಡುವರು ಕಲ್ಲಲ್ಲಿ.
ಹೌದು ಹೌದು, ಕಲ್ಲಲ್ಲಿ ಚಿರತೆ ಚಿರತೆ ಬಂದಿದೆ ಅಂತ ಹೇಳಿ ಬಗ್ಗಿ ಎಂತಾದ್ರು ಮಾಡಿದ್ರೆ ಚಿರತೆ ಇದು ಶರ್ಟ್.
ಅದೆಂತದಲ್ಲಿ ಕಾಣ್ತಾ ಉಂಟು ಹಾ, ಚಿರತೆ. ಸ್ವಲ್ಪ ನೀರು ಹಾಕುವ ಅಷ್ಟೇ ನೋಡಿ. ಇಲ್ಲಿ ಎಲ್ಲ ಇರುವೆ ಬಂದು ಲಗಡಿ ಲಗಡೆ ಇತ್ತು ಹೂವಿನ ಗಿಡ ಇಲ್ಲಿ ನೋಡಿ.
ಇದು ನಾವು ಮೊನ್ನೆ ನೆಟ್ಟದ್ದು.
ಹಾ ಅಲ್ಲ, ನೀರುಂಟು, ಸ್ವೀಟ್ಸ್ ಎಲ್ಲ ಎಂತ ಸಹ ಇಲ್ಲ.
ಅದ್ರ ಎಂತ ಸ್ವೀಟ್ ಸ್ವೀಟ್ ಉಂಟು
ಇರುವೆ ಬಂದಂದ್ರೆ ತುಂಬ ನೀರು ಹಾಕ್ಬೇಕು. ಮತ್ತೆ ಯಾಕೆ ಬಂದದ್ದು?
ಅದು. ಇರುವೆ ಉಪವಾಸ ಇತ್ತ ಅಂತ ಇಷ್ಟು ದಿನ, ಅದಕ್ಕೆ ಹೂವಿನ ಗಿಡವನ್ನಾದ್ರೂ ತಿನ್ನುವ ಅಂತ ಹೇಳಿ
ಉಪವಾಸ ಅಲ್ಲ, ಎಲ್ಲ ಹೂವಿನ ಗಿಡ ತಿಂತದೆ ಅದು. ಜಾಸ್ತಿ ನೀರು ಹಾಕುದು ಈಗ, ಸ್ವಲ್ಪ ನೀರಲ್ಲ ಹಾಕಿದೆ ಅದಕ್ಕೆ ಬೆಳಿಗ್ಗೆ.
ಆದ್ರೂ ಬಂದದ್ದು. ಅದು ಬಿಸಿಲಿಗೆ ಆಗಿರ್ಬೋದಾ ಅಂತ ಅಡಗಿ ನಿಲ್ಲಿಕ್ಕೆ ಇರುವೆಗಳು. ಬಾರಿ ಪ್ಲಾನ್ ಒಳ್ಳೇದುಂಟು ಇರುವೆದ್ದು.
ನೀರಲ್ಲಿ ಪ್ಲಾನ್ ಅಲ್ಲ, ಇಲ್ಲಿ ಎಲ್ಲ ಲಗಡಿ ಹೋಯ್ತು, ಗಿಡ ಎಲ್ಲ ತಿಂದು
ಅದು ಅದ್ರ ಒಳಗೆ ಅಡಗಿಲ್ಲ ನಿಂತು.
ಇಲ್ಲ ಲಗಡಿ ಹೋಯ್ತು.
ಹುಚ್ಚಿರುವೆ ಅಲ್ಲ, ಮರಳು ಬಿಜ್ಜಿನ
ಮರಳು ಬಿಜಿನಲ್ಲ ಇದು, ಇದು ಇರುವೆ ಕಚ್ಚುವ ಇರುವೆ.
ಮರಳು ಬಿಜ್ಜಿನ
ಮರಳು ಬಿಜಿನ ಒಳ್ಳೆ ಉಂಟು, ಹುಚ್ಚಿ ಇರುವೆ ಅದು.
ಮರಳು ಬಿಜ್ಜಿನ ಒಟ್ರಾಸಿ ಓಡ್ತಾ ಇರ್ತದೆ ಎಲ್ಲಿ ಅಂತ ಇಲ್ಲ. ಹಾಗೆ ನೋಡಿದ್ರಲ್ಲ ಮೆಷಿನ್, ಅದೊಂದು ಕೆಲಸ ಕಮ್ಮಿ ಮಾಡುವ ಒಂದು ಉಪಾಯ ನೋಡಿ. ಅಂದ್ರೆ ಹಾಗಲ್ಲ, ಅವತ್ತೆಲ್ಲ ಎಂತ ಮಾಡ್ತಿದ್ರು, ಕಟ್ಟಿಗೆಯನ್ನು ತುಂಡು ಮಾಡಿ ಸ್ಟೋರ್ ಮಾಡಿ ಇಡ್ತಿದ್ರು. ನಮ್ಮ ಮನೇಲಿ ಅಪ್ಪ ತುಂಡು ಮಾಡುದು. ಹಾಗೆ ಈಗ ಎಂತಾಗಿದೆ, ಯಾರು ಕೂಡ ಕೆಲಸ ಮಾಡುವವರಿಲ್ಲ. ಹುಡುಗರಂತೂ ಕೆಲಸ ಅದನ್ನು ಮುಟ್ಟುದೇ ಇಲ್ಲ. ಕೆಲವರಿಗೆ ಮಾತ್ರ ಅಭ್ಯಾಸ ಇರ್ತದೆ. ಕೆಲವರಿಗೆ ಎಂತಾಗಿದೆ, ಈಗ ಅಜ್ಜಂದಿರು ಎಲ್ಲ ಶಕ್ತಿ ಇಲ್ಲದ ಹಾಗೆ ಆಗಿದೆ, ಜಾಸ್ತಿ ಎಲ್ಲ ವರ್ಕ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ನಿಮ್ಗೆ ಗೊತ್ತುಂಟಲ್ಲ, ಅದೆಂತ ಮಡು ಎಲ್ಲಿ ಅಲ್ಲ,
ಮಾಡು ದೊಡ್ಡದು ಇದು ಎಂತದು ಕಟ್ಟೆ ಮಾಡುದು ಮಾಡು,
ಮಡು ಮಡು ಗೊತ್ತುಂಟಲ್ಲ, ಎಂತ ಹೇಳುದು ಕನ್ನಡದಲ್ಲಿ ಅದಕ್ಕೆ?
ಕನ್ನಡ ಗೊತ್ತಿಲ್ಲ. ಕಟ್ಟೆ ಕಟ್ ಮಾಡುದು
ಕಟ್ಟಿಗೆ ಕಟ್ಟು ಮಾಡುದುಂಟಲ್ಲ, ಅದನ್ನು ಎತ್ತಲಿಕ್ಕೆ ಈಗ ಅದು ಅಜ್ಜ ಅಜ್ಜ ಅವತ್ತಿನವರೆಲ್ಲ ಈಗ ಅಜ್ಜ ಆಗಿದೆ, ಅಜ್ಜ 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 ಅಜ್ಜಿ ಅಲ್ಲ ಅಜ್ಜ ಆಗಿದಾರಲ್ಲ, ಹಾಗೆ ಅವರಿಗೆ ಮಾಡ್ಲಿಕ್ಕೆ ಶಕ್ತಿ, ಕಟ್ಟು ಮಾಡ್ಲಿಕ್ಕೆ ಶಕ್ತಿ ಇರುದಿಲ್ಲ. ಹಾಗೆ ಹುಡುಗರೆಲ್ಲ ಎಲ್ಲ ಜಾಬ್ಗೆ ಹೋಗೋರು ಇರ್ತಾರೆ. ಹಾಗೆ ಈಗ ಮೆಷಿನನ್ನೇ ಎಂತ ಮಾಡುದು, ಕಟ್ಟಿಗೆಯನ್ನು ತುಂಡು ಮಾಡುದು. ಹಾಗೆ ಮೆಷಿನ್ ಒಂದು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಬಂದಿದೆ, ಅಂದ್ರೆ ಬೇಗ ಕೆಲಸ ಆಗ್ತದೆ. ಗಂಟೆಗೆ 1000 ರೂಪಾಯಿ ಕೊಡ್ಬೇಕು. ಅವರು ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದಾರೆ, ಅವರದ್ದು ತುಂಬ ಕಟ್ಟಿಗೆ ಉಂಟು. ಹಾಗೆ
ಅದಕ್ಕೆ ಡೀಸೆಲ್ ಬೇಕು, ಡೀಸೆಲ್ ಹಾಕ್ಬೇಕು.
ಡೀಸೆಲ್ ಹಾಕಿ ಅದು ಮೋಟರ್ ಎಲ್ಲ ಇತ್ತು ಅದರಲ್ಲಿ.
ಈಗ ಸ್ಟಾರ್ಟ್ ಆಗುದಲ್ಲ ಅದು ಪಂಪಿನ ಹಾಗೆ
ಒಳ್ಳೇದುಂಟು ಮೆಷಿನ್.
ಮೋಟರ್ ಉಂಟು.
ಇದಕ್ಕೆ ಆದ್ರೆ ಎಷ್ಟು ಇದು ಜನರಿಗೆ ಆದ್ರೆ ಈಗ ಕಟ್ ಮಾಡ್ತಾರಲ್ಲ,
ದಿನಕ್ಕೆ ಒಂದ್ಸರಿ ಇರ್ಬೋದು,
ದಿನಕ್ಕೆ 1000 ಅಲ್ಲ, ಇವ್ರದ್ದು ಗಂಟೆಗೆ 1000.
ಇದು ಗಂಟೆಗೆ ಒಂದ್ಸಾರಿ
ಅದು ಮನುಷ್ಯರೇ ತುಂಡು ಮಾಡ್ತಿದ್ರೆ ದಿನಕ್ಕೆ 1000. ಅದಾದ್ರೂ ಸ್ಲೋ ಕೆಲಸ, ಮನುಷ್ಯರೇ ತುಂಡು ಮಾಡುದು, ಇದು ಫಾಸ್ಟ್ ಕೆಲಸ. ಹಾಗೆ ಅದಿನ್ನು ಕಂಪ್ಲೀಟ್ ಇದಾಗಿದೆ ಅಲ್ಲ, ತಣ್ಣಗಾಗಿದೆ ಅಲ್ಲ.
ಅಲ್ಲ ಹಾಗೆ ಚೆನ್ನಾಗಿದೆ ಈಗ.
ಇದನ್ನು ಕಲ್ಲೆಲ್ಲ ತೆಗೆದು ಬುಡಕ್ಕೆ ಹಾಕುದು, ಗಿಡ ಹಾಕ್ಲಿಕ್ಕೆ ಉಂಟು ಸ್ವಲ್ಪ.
ಗಿಡ ಗಿಡದ ಬುಡಕ್ಕೆ ಹಾಕುದು. ಅದು ಇದು ಉಂಟಲ್ಲ ಎಂತ ಹೂವಿನ ಗಿಡಕ್ಕೆಲ್ಲ ಹಾಕ್ಬೇಕು, ಭಾರಿ ಚಂದ ಬೆಳೀತದೆ ಈ ರೀತಿ ಮಾಡಿ ಮಣ್ಣನ್ನು.
ನೋಡಿ, ನೀವು ಆಚೆ ಮನೆಯಲ್ಲಿ ಕಟ್ಟಿಗೆ ನೋಡಿದ್ರಲ್ಲ, ಅದೇ ರೀತಿ ನಮ್ಮ ಮನೆಯಲ್ಲಿ ಸಹ ಕಟ್ಟಿಗೆ ಉಂಟು. ಈ ವರ್ಷದಲ್ಲ, ಕಳೆದ ವರ್ಷದ ಇದು. ನೋಡಿ ಇಲ್ಲಿ ಇದನ್ನು ತುಂಡು ಮಾಡ್ಲಿಕ್ಕೆ ಉಂಟು, ಇನ್ನು ತುಂಡು ತುಂಡು ಮಾಡಿ ಇಡ್ಲಿಕ್ಕೆ ಉಂಟು. ಸ್ವಲ್ಪ ಇರುದು, ಜಾಸ್ತಿ ಇಲ್ಲ. ಮಳೆ ಬರುವಾಗ ನಮ್ದು ಸ್ಟಾರ್ಟ್ ಕೆಲಸ. ಈಗ ಮಳೆ ಕಡಿಮೆನೇ ಆಗಿಲ್ಲ ಈಗ.
ಹೌದು.
ಸ್ವಲ್ಪ ನಾವು ನಮ್ದಲ್ಲ ಅದು, ನಾವು ಬೇರೆ ಕಡೆಯಿಂದ ಹಣ ಕೊಟ್ಟು ತಕೊಂಡದ್ದು ಕಟ್ಟಿಗೆಯನ್ನು. ಇದು ಇನ್ನು ಇಷ್ಟು ಸಾಕಾಗುದಿಲ್ಲ, ಇನ್ನು ಸ್ವಲ್ಪ ತಗೊಳ್ಳಿಕ್ಕೆ ಉಂಟು ಕಟ್ಟಿಗೆ.
ಹಾಗೆ.
ಎಷ್ಟು ಸ್ವಲ್ಪ ಇರುದು ಅದು, ಮಳೆಗಾಲಕ್ಕೆ ಸಾಕೇ ಆಗುದಿಲ್ಲ.
ಓ, ಅಲ್ಲೆಲ್ಲ ಬೆಕ್ಕುಂಟು, ಕರೀತೆ ನೋಡಿ ಬಿಸ್ಕೆಟ್ ಬೇಕಾ ಅಂತೇಳಿ. ಅದಕ್ಕೆ ಬಿಸ್ಕೆಟ್ ಅಂತ ಹೇಳಿದ್ರೆ ಬೇಗ ಗೊತ್ತಾಗುದು ಬೆಕ್ಕಿಗೆಲ್ಲ.
ಎಲ್ಲಿ ಉಂಟದು?
ಓ, ಅಲ್ಲೆಲ್ಲ ಉಂಟು.
ಅಲ್ಲಿ ಉಂಟಾ?
ಹಾಗೀಗ ಬಿಸ್ಕೆಟ್ ಬೇಕಂತ ಕರಿತೇನೆ, ಎಲ್ಲ ಓಡಿ ಬರ್ತಾರೆ ನೋಡಿ. ಬಿಸ್ಕೆಟ್ ಬೇಕಾ? ಬಿಸ್ಕೆಟ್ ಬಿಸ್ಕೆಟ್ ಬೇಕಾ? ಯಾರಿಗೆ ಬಿಸ್ಕೆಟ್? ಎಲ್ಲ ಬಂತು ನೋಡಿ. ಯಾರಿಗೆ ಬಿಸ್ಕೆಟ್? ಓ, ಎಲ್ಲರಿಗೆ ಬಿಸ್ಕೆಟ್ ಬೇಕು. ಲಾಸ್ಟ್ ಬಂದವರಿಗೆ ಬಿಸ್ಕೆಟ್ ಇಲ್ಲ.
ಈಗ ಆಯ್ತು, ಎಷ್ಟು ಸಲ ಹಾಕುದು?
ಬಿಸ್ಕೆಟಾ? ಇನ್ನು ಹಾಗೆ ಸ್ವಲ್ಪ ಹಾಕು, ಇನ್ನು ಲಾಸ್ಟಿಗೆ ಒಂದು ಎಂಡ್.
ಬೇಡ ಅದು.
ಎಲ್ಲರಿಗೆ ಬಿಸ್ಕೆಟ್ ಬೇಕು. ಓ, ಎಲ್ಲರಿಗೆ ಬಿಸ್ಕೆಟ್ ಬೇಕು. ಕ್ಯಾಟ್ ಬಿಸ್ಕೆಟ್ ಹಾಕುದೀಗ. ಈಗ ಹಾಕಿದಷ್ಟೇ ಎಲ್ಲ ನೋಡಿ ಎದುರು ಓಡಿ ಆಯ್ತು ನೋಡಿ. ಯಾರಿಗೆ ಬಿಸ್ಕೆಟ್? ಹೋಗುವ ಬಿಸ್ಕೆಟ್, ಹೋಗುವ ಹೋಗುವ ಹೋಗುವ, ಒಳಗೆ ಒಳಗೆ ಸೀದಾ ಬಿಸ್ಕೆಟ್ ಹಾಕ್ಲಿಕ್ಕೆ ಹೋಗುವ ಹೋಗುವ, ಸೀದಾ ಒಳಗೆ ಬಿಸ್ಕೆಟ್ ಹಾಕೊಂಡು ನೋಡು ಎಲ್ಲರಿಗೆ ಬಿಸ್ಕೆಟ್. ಬಿಸ್ಕೆಟ್ ಹಾಕ್ಲಿಕ್ಕೆ ಒಂದು ಪ್ಲೇಸ್ ಉಂಟು, ಇಲ್ಲಿಂದ ತೆಗೆದು ಬಿಸ್ಕೆಟ್ ಹಾಕುದು. ಸ್ವಲ್ಪ ಹಾಕುವ. ಹಾ ಬಿಸ್ಕೆಟ್. ಕಚ್ಚಿಕೊಳ್ಳೋದು ನೋಡಿ, ಅದಕ್ಕೆ ಹತ್ರ ಹತ್ರ ಹಾಕ್ಬಾರ್ದು. ಗಾಳಿ ಎಲ್ಲ ಬರ್ಲಿಕ್ಕುಂಟು ಅವರ ಮುಖದಿಂದ ಬಾಯಿಂದೆಲ್ಲ.